ಈ ಕಾದಂಬರಿಯಾಗಿ ನನಗೆ ಇದು ಕಿರು ಕಾದಂಬರಿ ಇದು ಬರಬೇಕಂತಿತ್ತು. ಅದು ಪ್ರಕಾಶ್ ಕಂಬತ್ತಳವ್ರಿಗೆ ಕಳಿಸಿದ್ದೆ ನಾನು. ಇದನ್ನು ಕಳಿಸಿದ ತಕ್ಷಣ 2 ತಿಂಗಳಲ್ಲಿ ಮೂಲ ಕೃತಿ ಮುಖಪುಟನೂ ಇಷ್ಟು ಚೆಂದಿಲ್ಲ, ಅಷ್ಟು ಸುಂದರವಾಗಿ ಇದನ್ನು ಅಚ್ಚು ಮಾಡಿದ್ದಾರೆ. ಇಮಿಡಿಯೇಟಾಗಿ ರಿಯಾಕ್ಟ್ ಮಾಡಿ ಇದನ್ನು ಮಾಡಿದ್ದಾರೆ. ನನಗೆ ಈಗ ಕಾನ್ಫಿಡೆನ್ಸ್ ಆಗಿದೆ, ನಾನೂ ಬರೀಬಲ್ಲೆ ಬರಹಗಾರ ಆದೆ ಅಂತ ಈ ಪ್ರಕಾಶ ಅಂಕಿತ ಪುಸ್ತಕ ಪ್ರಕಾಶನ ಬಂದಮೇಲೆ ನನಗನಿಸಿದೆ. ಇದರೆಲ್ಲ ಕ್ರಿಯೇಟಿವ್ ಒಂದು ಉದಯ ಪ್ರಕಾಶರಿಗೆ ಹೋಗುತ್ತೆ. ಮೂಲ ಬರಹಗಾರ ಇದ್ದಾರಲ್ಲ ಉದಯ ಪ್ರಕಾಶ್, ಭಾಳ ಪ್ರಖರವಾದ ಬರಹಗಾರ ಹಿಂದಿಯಲ್ಲಿ. ಮತ್ತು ಇದನ್ನು ಪ್ರಕಟಪಡಿಸಿದಂಥ ಪ್ರಕಾಶ್ ಕಂಬತ್ತಳ್ಳಿ ಅವ್ರಿಗೆ, ಈ ಪ್ರಕಾಶ್ ಅಷ್ಟೇ, ನಾನು ನಿಮಿತ್ತ ಮಾತ್ರ ಅಂತ ನಾನು ಹೇಳಲಿಕ್ಕೆ ಇಚ್ಛಾಪಡ್ತೇನೆ. ಭಾಳ ವಿಶಿಷ್ಟ ಬರಹಗಾರರು ನನಗೆ. ಯಾಕಂದರೆ ಅವ್ರದ್ದು ದೇಶಕಾಲದಲ್ಲಿ ನಾನು ತಿರುಚ್ ಅಂತ ಒಂದು ಕಥೆ ಓದಿದ್ದೆ. ಅದನ್ನು ನಾಟಕ ಕೂಡ ಮಾಡಿದರು ಪ್ರಸನ್ನ ಅವರು. ನಾನು ಅದ್ರ ಬಗ್ಗೆ ಮಾತಾಡಿದೆ ಪ್ರಸನ್ನ ಅವ್ರ ಹತ್ರ. ಇಲ್ಲ, ಅದನ್ನು ನೀವು ನಾಟಕ ಇಡೀ ಕಾದಂಬರಿ ಯಾವುದೇ ಅವ್ರ ಕೃತಿನ ಹಾಗೇ ಮಾಡಿದ್ರಷ್ಟೇ ಅದು ಅದರ ಬ್ಯೂಟಿ ಇರ್ತದೆ ಅಂತ ಹೇಳಿದರು. ಮತ್ತು ಆ ನಾಟಕದ ನಾನು ಭಾಳ ಇಷ್ಟಪಟ್ಟಿದ್ದೆ ಅದನ್ನು, ತಿರುಚ ಕಥೆನ. ಇನ್ನೊಂದು ಅವರು ಮೋಹನ್ ದಾಸ್ ಅಂತ ಒಂದಿದೆ, ಧರಣೇಂದ್ರ ಕುರುಕುರಿ ಅವರು ಅದನ್ನು ಸಾಹಿತ್ಯ ಅಕಾಡೆಮಿ ಡೆಲ್ಲಿಯಿಂದ ಅದನ್ನು ಅನುವಾದ ಇದರಲ್ಲಿ ಮಾಡಿದರು. ಅದಕ್ಕೂ ಪ್ರಶಸ್ತಿ ಕೂಡ ಬಂದಿತ್ತು. ಆ ಪ್ರಶಸ್ತಿಯನ್ನು ಉದಯ ಪ್ರಕಾಶ್ ಅವರು ಒಂದು ಸಂದರ್ಭದಲ್ಲಿ ಅದನ್ನು ರಿಟರ್ನ್ ಮಾಡಿದ್ದು ಕೂಡ ಉಂಟು. ಸೊ ಅವರೆಲ್ಲ NSD national school of ಡ್ರಾಮಾಕ್ಕೆ ಅವರು ನೇರವಾದ ಸಂಬಂಧ ಇದೆ. ಅಲ್ಲಿ ಅವರ ಕೃತಿಗಳು ಮತ್ತೆ ಮತ್ತೆ ಆಗ್ತದೆ. ನಮ್ಮ ಇವರ ಅನಂತಮೂರ್ತಿಯವರು ಭಾರತೀಯ ಪರಂಪರೆಯಲ್ಲಿ ಮೋಹನ್ ದಾಸ್ ಅಂತ ಒಂದು ಕೃತಿ ಮತ್ತು ಉದಯ ಪ್ರಕಾಶರ ಕತೆ ತಿರುಚಿ, ಅದರಲ್ಲಿ ಆ ಕತೆ ಬಹಳ ಒಂದು ಮಹತ್ವವಾದ ನಮ್ಮ ಕತೆಗಾರ ಅಂತ ಅವರು ಹೇಳ್ತಾರೆ. ಸೊ ಇಂಥ ಒಬ್ಬ ಕತೆಗಾರನ ನನಗೆ ಏನೋ ಒಂದು ಆಕಸ್ಮಿಕವಾಗಿ ಸಿಗ್ತದೋ ಹೆಂಗಂದರೆ, ನಾನು ಕರೋನಾ ಟೈಮ್ದಲ್ಲಿ Great Indian Trials during Colonial Period ಅಂತ ಹಬೀಬ್ ಅವ್ರದ್ದು ಒಂದು ಕೃತಿ ಓದ್ತಾ ಇದ್ದಾಗೆ ಅದರಲ್ಲಿ ಜ್ಯುಡಿಷಿಯಲ್ ಮರ್ಡರ್ ಅಂತ ಒಂದು ಪ್ರಸಂಗ, ಒಂದು ಕಥೆ ಅದು, ಅಂದರೆ ಒಂದು ಟ್ರಯಲ್ ಆಗುತ್ತೆ ಅದು. ಅದು ರಾಜ ನಂದಕುಮಾರ್ ಅಂತ ಅವನು ಕರಪ್ಟ್ ಇದನ್ನು ಮಾಡಿದ್ದು ಚಾರ್ಜ್ ಮಾಡಿರ್ತಾನೆ ನಿನ್ನ ಮೇಲೆ, ವಾರನ್ ಹೇಸ್ಟಿಂಗ್ ಮೇಲೆ. ಸೊ ಆ ಇನ್ಸಿಡೆಂಟಿಂದ ನಾನು ಅದರದ್ದು ಮೂಲ ಹುಡ್ಕೋತಾ ಹೋದೆ. ಅವಾಗ ಬ್ರೆಕ್ಟ್ ಇದ್ರ ಬಗ್ಗೆ, ವಾರನ್ ಹೇಸ್ಟಿಂಗ್ ಬಗ್ಗೆ ನಾಟಕ ಬರ್ದಿದ್ದಾನೆ ಅಂತ ಅನಿಸ್ತು. ನಮ್ಮ ಫ್ರೆಂಡು ಮನೀಶ್ ಮಿತ್ರ ಅಂತಿದ್ರು ಬಂಗಾಳದಲ್ಲಿ ಅದು ಪ್ರಯೋಗಗೊಂಡಿತ್ತು. ಸೊ ಅಲ್ಲಿ ಕೇಳಿದೆ ಅವರಿಗೆ, ಇಲ್ಲ ಕತೆ ಸಿಗ್ತಾ ಇಲ್ಲ, ನಮಗೂ ಸಿಗ್ತಾ ಇಲ್ಲ, ಭಾಳ ಹಿಂದೆ ಬರೆದಿದ್ದರು. ಸೊ ಇದೆಲ್ಲ ಇವರು ವಾರನ್ ಹೇಸ್ಟಿಂಗ್ ಕುರಿತು ಸ್ವಲ್ಪ ಅಧ್ಯಯನ ಮಾಡಿ ಈ ಕೃತಿ ವಾರನ್ ಹೇಸ್ಟಿಂಗ್ ಕಾ ಸಾಂಡ್ ಅಂತೆ ಇದು. So Warren Hasting and his Bull ಅಂತ ಇಂಗ್ಲೀಷ್ನಲ್ಲಿ ಇದನ್ನು ಮಾಡಿದ್ದಾರೆ. ಸೊ ಭಾಳ ಪ್ರಸಿದ್ಧ ಆಗಿದೆ. ಈ ಕಥೆಯನ್ನು ನಾನು ಮೊದಲು ಓದಿದಾಗ ಇದರಲ್ಲಿ ಭಾಳ ನಾಟಕೀಯ ಅಂಶ ಇದೆ. ನಾಟಕಕಾರಿಗೆ ಆ ಥರದ ನಾಟಕೀಯ ಅಂಶ ಇರ್ತದೆ, ಫ್ಯಾಂಟಸಿ ಇದ್ದರೆ ತತ್ಕ್ಷಣ ಅಟ್ರಾಕ್ಷನ್ ಆಗಿಬಿಡ್ತದೆ. ಸೊ ನಾಟಕ ನಾನು ಇದನ್ನು ಇಡೀ ಕಥೆಯನ್ನು ನಾಟಕ ಮಾಡಿದೆ. ಸೊ ಏನಂದರೆ ನಾಟಕ ಇದನ್ನು ಪ್ರಕಟ ಇಲ್ಲ, ನಾಟಕದ ಚೆನ್ನಾಗಿದೆ ಇದನ್ನ ಪ್ರಕಟ ಮಾಡಿರಿ ಅಂತೇಳಿ. ಬಟ್ ನನಗೇನಿಸ್ತು, ಈಗ ನಾನು ಅದು ನಿರ್ದೇಶಕ ಆಗಲಿ ಅದನ್ನು ಎಡಿಟ್ ಮಾಡ್ಕೊಂಡಿರ್ತೇನೆ. ಇದರ ಸ್ವಾರಸ್ಯಗಳು ಮತ್ತು ಅದರದ್ದು ಇಲ್ಲಂಥ ವ್ಯಾಪ್ತಿ, ಅದರ ಕಾಂಪ್ಲೆಕ್ಸಿಟಿ ಮತ್ತೇನಾರ ಅದು ಮಿಸ್ ಆಗಬಾರ್ದು, ಮತ್ತೆ ಯಾರ್ಯಾರೋ ಮಾಡ್ತಾರೆ, ಇದರ ಅರ್ಥಗಳನ್ನ ಹೊಂದಿಸ್ತಾರೆ ಅಂತ ತಿಳ್ಕೊಂಡು ನಾನು ಅದನ್ನು ಈ ಕಾದಂಬರಿ ರೂಪದಲ್ಲಿ ಹೀಗೇ ಇರಬೇಕು ಅಂತ ನಾನು ಇದನ್ನು ಕಳಿಸಿದೆ. ತತ್ಕ್ಷಣ ನಮಗೆ ಪ್ರಕಾಶ್ ಕಂಬತ್ತಳ್ಳಿಯವರು ಇದನ್ನು ಪ್ರಕಟ ಮಾಡಿದ್ದಾರೆ. ಬಹಳ ವಿಷಯಗಳು ಅಂದರೆ ಈಗೇನು ಅದನ್ನು ಹೇಳಿದರು ದಾಮೋದರ ಶೆಟ್ಟಿಯವರು, ಭಾಳ ವಿಷಯಗಳನ್ನ ನಮ್ಮ ಸಮಕಾಲೀನ ವಿಷಯಗಳನ್ನ ಬಹಳ ಒಂದು ಬೇರೆ ರೀತಿಯಿಂದ ಕಟ್ಕೊಡ್ತಾರೆ. ಟ್ರೇಡ್ ಬಗ್ಗೆ ಅಂತೂ ಈಗ ನಾವೀಗ ಟೆರಿಫ್ ವಾರ್ ಏನು ಕಾಣ್ತಾ ಇದ್ದೀವಲ್ಲ, ಆ ಇಂಥ ವಿಷಯಗಳಿಗೆ ಕೂಡ ನಮಗೊಂದು ದರ್ಶನ ಇದರಲ್ಲಿ ಸಿಗ್ತದೆ. ಆಮೇಲೆ ಓರಿಯೆಂಟಲಿಸ್ಟಿಗೆ ಹೇಗೆ ನಮ್ಮ ಇಂಡಿಯನ್ ಸಂಸ್ಕೃತಿಯನ್ನು ನೋಡ್ತಾರೆ, ಹೇಗೆ ಅದರಲ್ಲಿ ಸಂವೇದನೆ ರಹಿತ ಇರ್ತದೆ ಅನ್ನೋದು ಕೂಡ ಅದನ್ನು ಅವರು ಸೂಕ್ಷ್ಮವಾಗಿ ಅದನ್ನು ಕಥೆಯಲ್ಲಿ ಹೇಳ್ತಾರೆ. ಸೊ ಒಂದು ರೀತಿಯಿಂದ ನನಗೆ ಈ ಅಂಕಿತ ಪುಸ್ತಕ ಪ್ರಕಾಶನದ ಬಂದದ್ದು ನನಗೆ ಬಹಳ ಧನ್ಯತಾ ಭಾವ ಇದೆ. ಮತ್ತು ನಾಟಕಕಾರರು, ಯಾಕಂದರೆ ದಾಮೋದರ ಶೆಟ್ಟಿಯವರು ಕರ್ತ ದೇವತೆ ಅಂತೇಳಿ in search of a dark god ನಾನೊಂದು ಪ್ರಯೋಗ ನೋಡಿದ್ದೆ. ಅಂಥ ಒಂದು ಅದು ಇಲ್ಲಿ ಭಾಳ ಪ್ರಯೋಗಗಳು ಅಥವಾ ಒಳ್ಳೆಯ ಕೃತಿ. ಅದನ್ನು ನಾಟಕ ಒರಿಜಿನಲ್ ಎಸ್ ರಾಮಾನುಜನ್ ಅವರು ಮಾಡಿದ್ದು ನೋಡಿದ್ದೆ ನಾನು. ಮತ್ತು ನನಗೆ ಯಾಕೋ ಡೌಟ್ ಅವರು ಇಲ್ಲೇ ಇದ್ದಾರೆ, ಯಾಕಂದರೆ ವಾಮನ್ ರಾಯ್ದು ನಾಟಕ ಇದೆಯಲ್ಲ ಸಂಶಯ ಕಲ್ಲೋಳು, ಅದನ್ನು ಸಣ್ಣವಿದ್ದಾಗ ಭಾಳ ನೋಡಿದ್ದೇನೆ, ಭಾಳ ಸಂಗೀತಮಯ ನಾಟಕ. ನಿಮ್ಮ ಹೊಸ ವರ್ಷ ನೋಡಿದೆ. ಇಂಥ ಹಿರಿಯರ ಮಧ್ಯದಲ್ಲಿ ನನ್ನ ಕೃತಿ ಅದು ಬೆಂಗಳೂರಿನಲ್ಲಿ ಬಿಡುಗಡೆಗೊಳ್ತಾ ಇದೆ. ಅಂಕಿತ ಪ್ರಕಾಶದವರೆಗೂ ಮತ್ತು ಓದಿ ಇದನ್ನೇ ಇದರ ಪ್ರತಿಕ್ರಿಯೆ ನೀಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.